ಟೀನ್ ಸತ್ಯಜಿತ್ ಸುರತ್ಕಲ್ ಒಂದು ಉದ್ದೇಶ ಇಟ್ಟುಕೊಂಡು ಅವತ್ತು ಪ್ರಾರಂಭ ಮಾಡಬೇಕಿದ್ರೆ ನನ್ನ ಹತ್ರ ಒಂದು ಬೇಡಿಕೆಯನ್ನು ಇಟ್ಟಿದ್ದರು ಅವರು ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಭಾರತೀಯ ಜನತಾ ಪಕ್ಷದಲ್ಲಿ ಎಂ ಪಿ ಸೀಟಿಗೆ ನಾವು ಕೇಳ್ತಾ ಇರುವುದರಿಂದ ಎಸ್ ಎನ್ ಜಿ ವಿ ಹೆಸರಲ್ಲಿ ಯಾವ ಚಟುವಟಿಕೆ ತಾವು ನಡೆಸ್ತಾ ಇದ್ದೀರಿ ಅದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬೇಕು ಅಂತ ಹೇಳಿ ಕೇಳಿಕೊಂಡಿದ್ದರು ಹಾಗಾಗಿ ಅವತ್ತಿನ ನಂತರ ಯಾವುದೇ ಘಟನೆಗಳು ನಡೆದರೂ ಕೂಡ ಎಸ್ ಎನ್ ಜಿ ವಿಯಿಂದ ಪ್ರತಿಭಟನೆಯೋ ಹೋರಾಟವೋ ಪತ್ರಿಕಾಗೋಷ್ಠಿ ನಡೆಸಬೇಕಿದ್ರು ಕೂಡ ನಾನು ನೇರವಾಗಿ ಮುಂಚೂಣಿಯಲ್ಲಿಲ್ಲದೆ ಅದನ್ನು ನಾನು ಇವರ ಮತ್ತೆ ಬೆಲೆ ಕೊಟ್ಟು ನಿಂತಿದ್ದೆ ತಮ್ಗೆಲ್ರಿಗೂ ಗೊತ್ತಿದೆ ಇಡೀ ಜಿಲ್ಲೆಯಲ್ಲಿ ಅವತ್ತು ಸಭೆಗಳು ನಡೆಯಿತು ದೊಡ್ಡ ಮಟ್ಟದ ಸಮಾವೇಶವೂ ನಡೆಯಿತು ಆದರೆ ಅಭ್ಯರ್ಥಿ ಘೋಷಣೆ ಆಗಬೇಕಿದ್ರೆ ಭಾರತೀಯ ಜನತಾ ಪಾರ್ಟಿಯಿಂದ ಬ್ರಿಜೇಶ್ ಚೌಟ ಅವರಿಗೆ ಸೀಟು ಘೋಷಣೆ ಮಾಡಿದ ನಂತರ ಕೂಡ ಟೀಮ್ನವರು ಮತ್ತೂ ಸ್ವಲ್ಪ ನಮಗೆ ಕಾಲಾವಕಾಶ ಕೊಡಿ ಪಕ್ಷದಲ್ಲಿ ಸರಿಯಾದ ಸ್ಥಾನಮಾನ ತಮಗೆ ಕೇಳ್ತೇವೆ ನಾವು ನಿಮ್ಮ ಪರವಾಗಿ ನಾವು ಕೇಳ್ತೇವೆ ಅಂತ ಹೇಳಿಕೊಂಡು ಒಂದಷ್ಟು ಕಾಲ ನನ್ನ ತಡೆ ಹಿಡಿದ್ರು ಆದರೆ ಘೋಷಣೆಯಾಗಿ ಬಹುಶಃ ಇವತ್ತಿಗೆ ಸುಮಾರೊಂದು ಹದಿನೆಂಟು ಇಪ್ಪತ್ತು ದಿವಸಗಳು ಆಗ್ತಾ ಬಂತು ಯಾವುದೇ ಜವಾಬ್ದಾರಿಯ ಆಗಲಿಲ್ಲ ಕಳೆದ ವಾರವೇ ನಮ್ಮದು ತಂಡದ ಸಭೆ ನಡೆದು ಅಲ್ಲಿ ಒಂದು ನಿರ್ಣಯ ಆಗಿದ್ರು ಕೂಡ ಮತ್ತೆ ಒಂದು ವಾರ ಅವಕಾಶ ಕೊಡಿ ನಾವು ಮತ್ತೆ ನಮ್ಮ ಪ್ರಯತ್ನವನ್ನು ಮಾಡ್ತೇವೆ ಅಲ್ಲಿ ತನಕ ಈ ಸಭೆಯ ನಿರ್ಣಯವನ್ನು ಘೋಷಣೆ ಮಾಡಬೇಡಿ ಅಂತ ಹೇಳಿಕೊಂಡು ಹೇಳಿದರು ವಾಸ್ತವವಾಗಿ ಮೊನ್ನೆ ಬುಧವಾರ ಪತ್ರಿಕಾಗೋಷ್ಠಿ ಅಂತ ಹೇಳಿಕೊಂಡು ಒಂದು ಸರಿ ನಾನು ಸಮಯವನ್ನು ಕೊಟ್ಟಲ್ಲಿ ಕೇಳಿದ್ದೆ ನಾನು ಅದೇ ಬುಕ್ಕಿಂಗ್ ಮಾಡಿರಲಿಲ್ಲ ಅನಿವಾರ್ಯ ಅವತ್ತು ಮತ್ತೆ ಬೆಂಗಳೂರಿಗೊಂದು ಸರಿ ಬೇರೆಯೊಬ್ಬರು ಕಾರ್ಯಕ್ರಮ ಕರೆದಿದ್ದರು ಅಲ್ಲಿ ಮಾತುಕತೆ ಮತ್ತೆ ಮಾಡುವಂಥ ಪ್ರಯತ್ನ ಮಾಡ್ತೇವೆ ಅಂತಲೂ ಹೇಳಿದರು ಅದು ಅಲ್ಲೂ ಆಗಲಿಲ್ಲ ಮೊನ್ನೆ ಶುಕ್ರವಾರ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಸ್ ಎನ್ ಜಿ ವಿಯ ಜಿಲ್ಲಾ ಸಮಿತಿ ಮತ್ತು ರಾಜ್ಯದ ಒಂದಷ್ಟು ಪದಾಧಿಕಾರಿಗಳು ಸೇರಿಕೊಂಡು ಅಂತಿಮ ನಿರ್ಣಯ ಮುನ್ನೆ ದಿವಸ ಆಯಿತು ಮೊದಲು ಟೀಮ್ ಸತ್ಯಜಿತ್ ಸುರತ್ಕಲ್ನ ನಿರ್ಣಯವನ್ನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ ನಾನು ಅವರಿದ್ದಾರೆ ಇನ್ನೊಂದು ಪತ್ರಿಕಾಗೋಷ್ಠಿ ಬಹುಶಃ ಕರೆದರೂ ಕರೀಬಹುದು ಮುಂದೆ ದಿವಸದಲ್ಲಿ ಆದರೆ ಅಲ್ಲಿ ಒಟ್ಟು ಸಭೆಯಲ್ಲಿ ಆದ ತೀರ್ಮಾನ ಏನು ಅಂತ ಕೇಳಿದರೆ ಟೀಮ್ ಸತ್ಯಜಿತ್ ಸುರತ್ಕಲ್ ಅದರಲ್ಲಿ ಎಲ್ಲ ಸಮಾಜ ಬಾಂಧವರು ಇರೋದರಿಂದ ಅದನ್ನು ಹಾಗೆಯೇ ಮುಂದುವರಿಸಿಕೊಂಡು ಹೋಗ್ತಾರೆ ಚುನಾವಣೆಯ ನನ್ನ ಕೆಲಸಕ್ಕೂ ಟೀಮ್ ಸತ್ಯಜಿತ್ ಸುರತ್ಕಲಿಗೂ ಯಾವುದೇ ಸಂಬಂಧ ಇರುವುದಿಲ್ಲ ಹಾಗಂತ ಹೇಳಿಕೊಂಡು ಬೆಂಬಲ ಇಲ್ಲ ಅಂತ ಹೇಳಿ ಇಲ್ಲ ಅವರು ನಾನು ಏನೇ ಕೆಲಸ ಮಾಡೋದಕ್ಕೂ ಅವರು ಸಂಪೂರ್ಣ ಬೆಂಬಲ ಸೂಚಿಸಿ ಆದರೆ ಅದನ್ನು ಇನ್ನು ಮುಂದೆ ದಿವಸದಲ್ಲಿ ಸಾಮಾಜಿಕ ಚಟುವಟಿಕೆಯಲ್ಲಿ ಅದನ್ನು ತೊಡಗಿಸಿಕೊಳ್ತೇವೆ ಮತ್ತು ಇದರ ಮುಖಾಂತರ ಮತ್ತೆ ಪ್ರಯತ್ನವನ್ನು ಮಾಡ್ತೇವೆ ರಾಜಕೀಯ ಮುಂದಿನ ದಿನಕ್ಕೋಸ್ಕರ ಅಂತ ಹೇಳಿಕೊಂಡು ಅದರ ಹೆಸರು ತಂಡವನ್ನು ಉಳಿಸ್ಕೊಳ್ತಾರೆ ಸಾಮಾಜಿಕ ಚಟುವಟಿಕೆ ಚುನಾವಣೆ ಮುಗಿದ ನಂತರ ಅದರ ಬಗ್ಗೆ ಅವರದನ್ನು ಸಮಿತಿ ಮಾಡಿಕೊಂಡು ಅದನ್ನು ಮುಂದುವರಿಸುವವರಿದ್ದಾರೆ ಚುನಾವಣೆಗೆ ನಾನು ಯಾವುದೇ ನಿರ್ಧಾರ ತಗೊಳ್ಳಿಕ್ಕೆ ಸ್ವತಂತ್ರ ಅನ್ನುವಂತಹ ಒಂದು ಮಾತನ್ನು ಕೂಡ ಅವರು ನನಗೆ ಹೇಳಿದ್ದಾರೆ ಮತ್ತು ನಾನು ಯಾವುದೇ ನಿರ್ಣ ನಿರ್ಧಾರ ತಗೊಂಡು ಅದಕ್ಕೆ ಯಾವುದೇ ವಿರೋಧ ಇಲ್ಲ ಅನ್ನುವಂತಹ ಮಾತನ್ನು ಕೂಡ ಅವರು ಕೊಟ್ಟಿದ್ದಾರೆ ಹಾಗಾಗಿ ಮತ್ತೆ ಎಸ್ ಎನ್ ಜಿ ವಿಯಲ್ಲಿ ನಾನು ಚಟುವಟಿಕೆ ಮುಂದುವರಿಸೋದಕ್ಕೆ ಅವಕಾಶ ಕೊಟ್ಟಿರೋದ್ರಿಂದ ಎಸ್ ಎನ್ ಜಿ ವಿಯ ಮೊನ್ನೆಯೇನು ಶುಕ್ರವಾರ ಸಭೆ ನಡೆಯಿತು ಅಲ್ಲಿ ತಗೊಂಡಂತಹ ತೀರ್ಮಾನ ಅಂತ ಕೇಳಿದರೆ ಬಹಳ ವರ್ಷಗಳ ನಂತರ ಕರ್ನಾಟಕ ರಾಜ್ಯದಲ್ಲಿ ಯಾವ ನಾರಾಯಣಗುರು ಸಮಾಜ ಅಂತ ಹೇಳ್ತೇವೆ ಬಿಲ್ಲವ ಈಡಿಗ ನಾಮದಾರಿ ಇಪ್ಪತ್ತಾರು ಪಂಗಡ ಇರುವಂಥ ಸಮಾಜ ಇದೆ ಅನೇಕ ವರ್ಷಗಳ ನಂತರ ಮೂರು ಸ್ಥಾನಗಳಲ್ಲಿ ಇವತ್ತು ಸಮಾಜಕ್ಕೆ ಅವಕಾಶ ಸಿಕ್ಕಿದೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಿಲ್ಲವ ಸಮಾಜದ ವ್ಯಕ್ತಿಗೆ ಅವಕಾಶ ಸಿಕ್ಕಿರುವುದು ಮೂವತ್ತ ಮೂರು ವರ್ಷಗಳ ನಂತರ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವಕಾಶ ಸಿಕ್ಕಿರುವಂಥದ್ದು ಬಿಲ್ಲವ ಸಮಾಜಕ್ಕೆ ನಾಲ್ಕು ಕ್ಷೇತ್ರ ಏನಿದೆ ದಕ್ಷಿಣ ಕನ್ನಡ ಉಡುಪಿ ಚಿಕ್ಕಮಗಳೂರು ಕಾರವಾರ ಮತ್ತು ಶಿವಮೊಗ್ಗ ಈ ನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜ ಸುಮಾರು ಹನ್ನೆರಡು ಲಕ್ಷಕ್ಕಿಂತ ಅಧಿಕ ಮತದಾರರನ್ನು ಹೊಂದಿದೆ ಸಮಾಜ ಜನಸಂಖ್ಯೆ ಅಲ್ಲ ಹನ್ನೆರಡು ಲಕ್ಷಕ್ಕಿಂತ ಅಧಿಕ ಮತದಾರರನ್ನು ಹೊಂದಿದೆ ಒಂದೇ ಸಮಾಜ ಆಗಿ ನಾಲ್ಕು ಕ್ಷೇತ್ರದಲ್ಲಿ ಕೂಡ ನಮ್ಮದೇ ಸಮಾಜ ಬಹುಸಂಖ್ಯಾತ ಸಮಾಜ ನಮ್ಮದೇ ಸಮಾಜ ಬಹುಸಂಖ್ಯಾತ ಸಮಾಜ ಆದರೆ ಬೇರೆ ಬೇರೆ ಕಾರಣ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ ಬೇರೆ ಬೇರೆ ಕಾರಣಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಳೆದ ಮೂವತ್ತ ಮೂರು ವರ್ಷದಲ್ಲಿ ಈ ನಾಲ್ಕು ಯಾವುದೇ ಒಂದೇ ಒಂದು ಕ್ಷೇತ್ರದಲ್ಲಿ ಸಮಾಜಕ್ಕೆ ಸ್ಪರ್ಧೆಗೆ ಅವಕಾಶ ಸಿಕ್ಕಿರಲಿಲ್ಲ ಕಾಂಗ್ರೆಸ್ನಲ್ಲಿ ಕೂಡ ಜನಾರ್ದನ ಪೂಜಾರಿ ಅವರು ಆ ನಾಲ್ಕನೇ ಬಾರಿ ಸೋಲೋದ್ರೊಂದಿಗೆ ಇಲ್ಲಿ ಜನಾರ್ದನ ಇಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಅಂತ್ಯ ಆಯಿತು ಕಳೆದ ಸರಿ ಮಿಥುನ್ ರೈ ಅವರಿಗೆ ಬಂಟ ಸಮಾಜ ವ್ಯಕ್ತಿಗೆ ಅವಕಾಶ ಸಿಕ್ಕಿತ್ತು ಶಿವಮೊಗ್ಗ ಒಂದು ಕ್ಷೇತ್ರದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಕಳೆದ ಸರಿ ಅದು ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದರು ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಸಮಾಜಕ್ಕೆ ಅವಕಾಶಗಳು ಕಡಿಮೆ ಆಗಿತ್ತು ಆದರೆ ಕಳೆದ ಮೂರು ವರ್ಷಗಳಲ್ಲಿ ಏನು ಎಸ್ ಎನ್ ಜಿ ವಿ ಸಂಘಟನೆ ಪ್ರಾರಂಭ ಆದ ನಂತರ ಏನು ಹೋರಾಟಗಳು ನಿರಂತರವಾಗಿ ನಡೆಯಿತು ಶಿವಮೊಗ್ಗದಲ್ಲಿ ಈ ಕ್ಷೇತ್ರ ಸಿಗಂದೂರು ಕ್ಷೇತ್ರದ ಹೋರಾಟ ಅಲ್ಲಿಂದ ಪ್ರಾರಂಭ ಆಗಿ ಟ್ಯಾಬ್ಲೋದರ್ ಬ್ರಹ್ಮಶ್ರೀ ಗುರುಗಳ ಸ್ತಬ್ಧ ಚಿತ್ರದ ಆ ಒಂದು ಹೋರಾಟ ಪಠ್ಯಪುಸ್ತಕದ ಹೋರಾಟ ಅದರ ಜೊತೆಯಲ್ಲಿ ಅಭಿವೃದ್ಧಿ ನಿಗಮಕ್ಕೋಸ್ಕರ ನಡೆದಂತಹ ಹೋರಾಟ ಇದರ ಮೀಸಲಾತಿ ಇದು ಕಾಂತರಾಜ್ ಆಯೋಗದ ವರದಿ ಜಾರಿಗೋಸ್ಕರ ನಡೆದ ಹೋರಾಟ ಬೇರೆ ಬೇರೆ ಹೋರಾಟಗಳಲ್ಲಿ ಇದ್ದಂತಹ ಒಂದು ಇಲ್ಲಿ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನೈ ಹೆಸರು ಹೋರಾಟ ಇರಬಹುದು ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಬಂಗಾರಪ್ಪ ಹೆಸರು ಈ ರೀತಿ ನಿರಂತರವಾಗಿ ಸಮಾಜ ಒಳಗಡೆ ಒಂದಷ್ಟು ಹೋರಾಟಗಳು ಮತ್ತು ಸಮಾಜದ ಸಂಘಟನೆ ಶಿವಮೊಗ್ಗದ ಹಕ್ಕೊತ್ತಾಯ ಸಮಾವೇಶ ಈ ಎಲ್ಲ ಹೋರಾಟದ ಪರಿಣಾಮವಾಗಿ ಇವತ್ತು ಸಮಾಜಕ್ಕೆ ಮೂರು ಸ್ಥಾನಗಳು ಭಾರತೀಯ ಜನತಾ ಪಾರ್ಟಿಯಿಂದ ಒಂದು ಕಡೆ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಎರಡು ಕಡೆಯ ಅವಕಾಶ ಸಿಕ್ಕಿದೆ ಸಮಾಜದ ಸಂಘಟನೆಯಾಗಿ ಸಮಾಜವನ್ನು ಗೆಲ್ಲಿಸಲಿಕ್ಕೆ ಪಕ್ಷವನ್ನು ಭಕ್ಕಿಟ್ಟು ದಕ್ಷಿಣ ಕನ್ನಡ ಕ್ಷೇತ್ರಕ್ಕೆ ಬಂದರೆ ಇಲ್ಲಿ ಪದ್ಮರಾಜ್ ಆರ್ ಪದ್ಮರಾಜರವರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಹೋದರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಶಿವಮೊಗ್ಗ ಕ್ಷೇತ್ರಕ್ಕೆ ಹೋದರೆ ಗೀತಾ ಶಿವರಾಜ್ ಕುಮಾರ್ ಈ ಮೂರು ಅವಕಾಶ ಸಮಾಜಕ್ಕೆ ಏನು ಸಿಕ್ಕಿದೆ ಈ ಮೂವರನ್ನು ಗೆಲ್ಲಿಸುವಂತಹ ಪ್ರಯತ್ನ ನಾರಾಯಣ ಗುರು ವಿಚಾರ ವೇದಿಕೆಯಿಂದ ಮಾಡೋಣ ಈ ಮೂರು ಅಭ್ಯರ್ಥಿಗಳು ಅಕಸ್ಮಾತ್ ಗೆಲ್ಲಲಿಕ್ಕೆ ಸಾಧ್ಯ ಆದರೆ ಸಮಾಜಕ್ಕೆ ಮುಂದಿನ ದಿವಸದಲ್ಲಿ ಬಹಳ ದೊಡ್ಡ ಶಕ್ತಿ ಬರ್ತದೆ ಉಳಿದ ಸಮಾಜಗಳ ಹಾಗೆ ನಮ್ಮ ಸಮಾಜವನ್ನು ಕೂಡ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮೇಲೆತ್ತಲಿಕ್ಕೆ ಅವಕಾಶ ಆಗ್ತದೆ ಹಾಗಾಗಿ ಈ ಚುನಾವಣೆಯಲ್ಲಿ ರಾಜಕೀಯ ಪಕ್ಷವನ್ನು ಪಕ್ಕಕ್ಕಿಟ್ಟು ಸಮಾಜ ಅಂತ ಹೇಳಿಕೊಂಡು ಈ ಮೂರು ಕ್ಷೇತ್ರಗಳಲ್ಲಿ ದುಡಿಯುವುದು ಅಂತ ಹೇಳಿಕೊಂಡು ತೀರ್ಮಾನ ಮಾಡಿಕೊಂಡು ಇವತ್ತು ಆ ನಿರ್ಧಾರಕ್ಕೆ ಕಟಿಬದ್ಧನಾಗಿದ್ದೇನೆ ಮುಂದಿನ ದಿವಸದಲ್ಲಿ ಯಾರು ಏನು ಬೇಕೆಂದು ಹೇಳಬಹುದು ಸಾಮಾಜಿಕ ಜಾಲತಾಣದಲ್ಲಿ ನೂರಾರು ಮಾತುಗಳು ಬರಬಹುದು ಆದರೆ ಒಂದು ಎಲ್ರಿಗೂ ನಾನು ಸ್ಪಷ್ಟಪಡಿಸ್ತೇನೆ ಏನು ಅಂತ ಕೇಳಿದರೆ ಯಾವ ನನ್ನ ಮೂವತ್ತೇಳು ವರ್ಷದ ಹಿಂದುತ್ವದ ಹೋರಾಟದ ಜೀವನಕ್ಕೆ ಬೆಲೆ ಸಿಗದಿದ್ದಾಗ ಅನ್ಯಾಯ ಆದಾಗ ಹಿಂದುತ್ವದ ಪಕ್ಷದಲ್ಲಿಯೇ ನನ್ನನ್ನು ತಿರಸ್ಕಾರ ಅನ್ನುವ ರೀತಿಯಲ್ಲಿ ಮಾಡಿದಾಗ ಆ ನಂತರದ ನನ್ನ ದಿನಗಳಲ್ಲಿ ನನಗೆ ಯಾವುದೇ ಸ್ಥಾನಮಾನ ರಾಜಕೀಯ ಪಕ್ಷದಲ್ಲಾಗದೆ ಇಲ್ಲಿ ನನಗೆ ಯಾವುದೇ ಸ್ಥಾನಮಾನ ಇಲ್ಲದ ಸಂದರ್ಭದಲ್ಲೂ ಕೂಡ ನಾನೊಬ್ಬ ಶಾಸಕನೋ ಸಂಸದನೋ ಅಥವಾ ಜವಾಬ್ದಾರಿಯ ಹುದ್ದೆಯಲ್ಲಿ ಇಲ್ಲದಿದ್ದ ಸಂದರ್ಭದಲ್ಲಿ ಕೂಡ ಯಾರು ನನ್ನ ಜೊತೆ ನಿಂತ್ಕೊಂಡಿದ್ರು ನನ್ನ ಕಷ್ಟದ ದಿನಗಳಲ್ಲಿ ಯಾರು ನಿಂತ್ಕೊಂಡಿದ್ರು ಅವರ ಮಾತಿಗೆ ಮಾತ್ರ ನಾನು ಗೌರವ ಕೊಡ್ತೇನೆ ಬಿಟ್ಟರೆ ಬೇರೆ ನೂರು ಆಪಾದನೆಗಳು ಸಾಮಾಜಿಕ ಜಾಲತಾಣದಲ್ಲಿ ಬರಲಿ ಯಾವುದರಲ್ಲೂ ಬರಲಿ ಅದರ ಬಗ್ಗೆ ನನಗೆ ಯಾವುದೇ ಚಿಂತೆ ಇಲ್ಲ ನನ್ನ ಕಷ್ಟದ ದಿನದಲ್ಲಿ ಯಾರು ನನ್ನ ಜೊತೆ ಇದ್ದರೂ ಅವರ ಸತ್ಯಣ್ಣ ನೀವು ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳಿದರೆ ನಾನು ಅವ್ರ ಜೊತೆ ಮಾತನಾಡ್ತೇನೆ ಅವರ ಮಾತಿಗೆ ಉತ್ತರವನ್ನು ಕೊಡೋದ ಕೆಲಸ ಅಥವಾ ಅವರಿಗೆ ಸಮಾಧಾನ ಮಾಡೋ ಉತ್ತರ ಅಂತ ಹೇಳೋದಿಲ್ಲ ಅವರಿಗೆ ಸಮಾಧಾನ ಮಾಡೋ ಕೆಲಸ ಮಾಡ್ತೇನೆ ಬಿಟ್ಟರೆ ಬೇರೆ ಯಾವುದೇ ಯಾರದೇ ಹೇಳಿಕೆಗಳಿಗೆ ಯಾವುದಕ್ಕೂ ನಾನು ಬೆಲೆ ಕೊಡುವ ಅಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಕಾಂಗ್ರೆಸ್ ಅಂತ ಹೇಳಿ ಬೇಕಿದ್ರೆ ಹೇಳ್ಬೋದು ಜಾತಿವಾದಿ ಅಂಥೇಳಬೇಕಾದ್ರೆ ಹೇಳಬಹುದು ಎಲ್ಲದಕ್ಕೂ ನಾನು ಅದನ್ನು ತೈ ಎದುರು ಎದುರುಗೊಳ್ಳಲಿಕ್ಕೆ ನಾನು ತಯಾರಾಗಿ ಇವತ್ತು ಈ ನಿರ್ಧಾರಕ್ಕೆ ಬಂದಿರೋದು ಅಂತ ಹೇಳಿ ಕೂಡ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಈ ವಿಚಾರದಲ್ಲಿ ತಮಗೇನಾದರೂ ಮತ್ತೆ ಸ್ಪಷ್ಟತೆಗಳು ಬೇಕಿದ್ದರೆ ಪಕ್ಷದಲ್ಲಿ ಅವಕಾಶ ನಿರಾಕರಣೆ ಯಾಕಾಯ್ತು ಅನ್ನೋದ್ರ ಬಗ್ಗೆ ಕೂಡ ತಮ್ಗೇನು ಬೇಕಿದ್ದರೆ ನಾನು ಇಲ್ಲದಿದ್ದರೆ ಅದರ ಬಗ್ಗೆ ಬಹಳ ನಾನು ಚರ್ಚೆ ಮಾಡಲಿಕ್ಕೆ ಹೋಗುವುದಿಲ್ಲ ಸತ್ಯಜಿತ್ ಸುರತ್ಕಲ್ ದೊಡ್ಡ ಶಕ್ತಿ ಆಗಿರಬಹುದು ಆದರೆ ಏನ್ ಮಾಡೋದು ಅವರು ಹುಟ್ಟಿದ ಜಾತಿ ಸರಿ ಇಲ್ಲ ಅವರು ಹುಟ್ಟಿದ ಊರು ಸರಿ ಇಲ್ಲ ಅವ್ರು ಹುಟ್ಟಿದ ಮನೆ ಇಲ್ಲೂ ಬಲ ಇಲ್ಲ ಸತ್ಯಜಿತ್ ಬ್ರಾಹ್ಮಣ ಆಗ್ತಿದ್ರೆ ಲಿಂಗಾಯತ ಆಗ್ತಿದ್ರೆ ಒಕ್ಕಲಿಗಾಗ್ತಿದ್ರೆ ಅಥವಾ ಬಂಟ ಆಗ್ತಿದ್ರೆ ಬಹುಶಃ ಸತ್ಯಜಿತ್ಗೆ ಅವಕಾಶ ಆಗ್ತಿತ್ತ ಏನು ಏನ್ ಮಾಡುದು ಸತ್ಯಜಿತ್ ಶೂದ್ರ ಸಮಾಜದಲ್ಲಿ ಹುಟ್ಟಿದ್ರು ನಂಗೂ ಗೊತ್ತಿರಲಿಲ್ಲ ಶೂದ್ರ ಸಮಾಜ ಅಂದರೆ ಬರೀ ಸೇವೆ ಮಾಡ್ತಾ ಇರಬೇಕು ಅವರು ಕೈ ಹಿಡಿದು ಮೇಲೆತ್ತಿ ಜವಾಬ್ದಾರಿ ಕೊಟ್ಟರೆ ಮಾತ್ರ ತಗೊಳ್ಬೇಕು ಇಲ್ಲದೇ ತಾನಾಗಿ ಜವಾಬ್ದಾರಿ ಕೇಳಲಿಕ್ಕೆ ದೊಡ್ಡ ಸ್ಥಾನ ಹುದ್ದೆ ಕೇಳಲಿಕ್ಕೆ ಹೋಗಬಾರ್ದು ಶೂದ್ರ ಶೂದ್ರ ಆಗಿ ಇರಬೇಕು ಈ ವ್ಯವಸ್ಥೆಯಲ್ಲಿ ಅಷ್ಟು ಮಾತ್ರ ಇರುವುದು ಅಂತ ಹೇಳಿಕೊಂಡು ನಂಗೂ ಗೊತ್ತಿರಲಿಲ್ಲ ನಾನು ಹುಟ್ಟಿದ ಮನೆ ಕೂಡ ಅದು ಯಾವುದೋ ರಾಜಕೀಯ ನಾಯಕನ ಮನೆ ಅಲ್ಲ ನನ್ನ ಅಪ್ಪ ಅಮ್ಮ ರಾಜಕೀಯದಲ್ಲಿ ಜವಾಬ್ದಾರಿ ಇದ್ದವರು ಅಲ್ಲ ಹುದ್ದೆಯಲ್ಲಿ ಇದ್ದವರು ಅಲ್ಲ ಬಹಳ ದೊಡ್ಡ ಶ್ರೀಮಂತ ಮನೆತನವೂ ಅಲ್ಲ ಬಡತನದಲ್ಲಿ ಹುಟ್ಟಿ ಬೆಳೆದವನು ಎಸ್ ಎಲ್ ಸಿ ತನಕ ಲ್ಯಾಂಪ್ ಅಲ್ಲಿ ಗ್ಯಾಸ್ ಲೈಟ್ ಅಲ್ಲಿ ನಾನು ಶಾಲೆಯನ್ನು ಕಲ್ತವನು ವಿದ್ಯಾಭ್ಯಾಸ ಮಾಡಿದವನು ಆದ್ರೆ ಅವತ್ತು ಹಿಂದುತ್ವ ಅಂತ ಹೇಳಿ ಸಂಘ ಅಂತ ಹೇಳಿಕೊಂಡು ನಿಂತಿದ್ದೆ ಒಂದು ನಿಮಿಷ ಜಿಲ್ಲೆಯು ಸರಿ ಇಲ್ಲ ಇದು ಈ ಜಿಲ್ಲೆಯಲ್ಲಿ ಇವತ್ತು ಒಂದು ನಾಯಕರು ಹೇಳಿದ ಹಾಗೆ ಬಾಲ ಮುದುರುಕೊಂಡು ಇರುವವರಿಗೆ ಮಾತ್ರ ಬೆಲೆ ಇರುವಂಥದ್ದು ಬಕೆಟ್ ಹಿಡಿದವರಿಗೆ ಮಾತ್ರ ಬೆಲೆ ಇರುವಂಥದ್ದು ಸ್ವಂತ ಶಕ್ತಿ ಇರುವವನಿಗೆ ಇಲ್ಲಿ ಬೆಲೆ ಇಲ್ಲ ಇಲ್ಲಿ ಗುಲಾಮರಿಗೆ ಮಾತ್ರ ಇಲ್ಲಿ ಬೆಲೆ ಇರುವಂಥದ್ದು ಆ ಗುಲಾಮಿ ಮಾನಸಿಕತೆ ನನಗೆ ನಾನು ಹುಟ್ಟಿದ್ದು ಬಿಲ್ಲವ ಸಮಾಜದಲ್ಲಿ ಶೂದ್ರ ಸಮಾಜದಲ್ಲಿ ಕೋಟಿ ಚೆನ್ನಯ್ಯರು ಹುಟ್ಟಿದಂಥದ್ದು ಕೋಟಿ ಚೆನ್ನೈರು ನಮಗೆ ಸ್ವಾಭಿಮಾನದಲ್ಲಿ ಬದುಕ್ಲಿಕ್ ಕಲಿಸಿದವರು ನನ್ನ ಅಪ್ಪ ಅಮ್ಮ ಕೂಡ ನನಗೆ ಸ್ವಾಭಿಮಾನದಲ್ಲಿ ಬದುಕ್ಲಿಕ್ ಕಲಿಸಿದ್ರು ನನಗೆ ಬಡತನ ಇದ್ದಿರಬಹುದು ಸಿರಿವಂತಿಕೆ ಇಲ್ಲದಿರಬಹುದು ಅವತ್ತು ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ ಹೇಳಿದ್ರು ಅದನ್ನು ಹಿಡ್ಕೊಂಡು ನಾನು ಬದುಕಿದ ವಿವೇಕಾನಂದರು ಏನು ಹೇಳಿದ್ರು ಅದನ್ನು ಉಳಿದವರು ಹುಟ್ಟಿನಿಂದ ಬಡವಾಗಿರುವ ಸಾಯ್ಬೇಕಿದ್ರೆ ಬಡವಾಗಬೇಕಾಗಿಲ್ಲ ಅನ್ನೋ ದಾರಿಯನ್ನು ಹಿಡ್ಕೊಂಡು ಉಳಿದವರು ಹೋದ್ರು ನಂಗೆ ವ್ಯತ್ಯಾಸ ಗೊತ್ತಾಗಲಿಲ್ಲ ವ್ಯತ್ಯಾಸ ಗೊತ್ತಾಗಲಿಲ್ಲ ಹಾಗಾಗಿ ನಾನು ಬಡತನದಲ್ಲಿ ಬೆಳೆದೆ ಇವತ್ತಿಗೂ ವೈಯಕ್ತಿಕ ಜೀವನಕ್ಕೆ ಬೇಕಾದಷ್ಟು ಮಾತ್ರ ಇದೆ ಬಿಟ್ಟರೆ ಅದಕ್ಕಿಂತ ಹೆಚ್ಚಿನದಿಲ್ಲ ನನ್ನ ಹತ್ರ ಈ ಎಲ್ಲ ಇದರಿಂದಾಗಿ ಬಹುಶಃ ಸತ್ಯ ಬೇಡ ಆದ ಜಾತಿಯು ಸತ್ಯನಿಗೆ ಅಡ್ಡ ಬಂತು ಶುದ್ರತನದ ಒಂದು ಏನಿಲ್ ಇದೆ ಅದನ್ನು ದಾಟಿ ಹೋಗ್ಲಿಕ್ಕೆ ಆಗಲಿಲ್ಲ ಅದರಿಂದಾಗಿ ಸತ್ಯನಿಗೆ ಅವಕಾಶ ತಪ್ಪಿದೆ ಅಂತ ನೇರವಾಗಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ಸತ್ಯ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಸಿಕ್ಕಿದ್ದಕ್ಕೆ ನಮ್ಗೆ ಖುಷಿ ಇದೆ ಆದ್ರೆ ಸತ್ಯ ಅದೇ ಹೇಳಿದೆ ನಾನು ಇಲ್ಲಿ ಪದ್ಮರಾಜರಿಗಾಗಲಿ ಅಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಸಿಕ್ಕಿರುವುದು ನಮ್ಮ ಮೂರು ವರ್ಷಗಳ ಹೋರಾಟದ ಫಲ ಇದು ಒಂದು ನಿಮಿಷ ಒಂದು ನಿಮಿಷ ಬರ್ತೇನೆ ನಾನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನು ಭಾರತೀಯ ಜನತಾ ಪಾರ್ಟಿ ಬಿಲ್ಲವ ಸಮಾಜ ವ್ಯಕ್ತಿ ಕೊಟ್ಟದ್ದಕ್ಕೆ ಖುಷಿ ಇದೆ ಸಂತೋಷ ಇದೆ ಆದರೆ ಕೋಟಾ ಶ್ರೀನಿವಾಸ ಪೂಜಾರಿ ಕೊಡೋ ಮುಖಾಂತರ ಬಿಲ್ಲವ ಸಮಾಜಕ್ಕೆ ನ್ಯಾಯ ಕೊಟ್ರ ಅನ್ಯಾಯ ಮಾಡಿದ್ರ ಪತ್ರಕರ್ತರು ಸಹ ವಿಶ್ಲೇಷಣೆ ಮಾಡಿದ್ದೀರಾ ತಾವು ಬಿಲ್ಲವ ಸಮಾಜಕ್ಕೆ ನ್ಯಾಯ ಕೊಟ್ಟರೆ ಅಥವಾ ಬಿಲ್ಲವ ಸಮಾಜಕ್ಕೆ ಅನ್ಯಾಯ ಮಾಡಿದ್ರು ಬಿ ಜೆ ಪಿ ಅವರು ವಿಶ್ಲೇಷಣೆ ಮಾಡಿದ್ದೀರ ತಾವು ಎಮ್ ಎಲ್ ಸಿ ಆಗಿದ್ರು ಎಮ್ ಎಲ್ ಸಿ ನಾಳೆ ಯಾರು ಬೇಕಿದ್ರು ಮತ್ತೆ ಸಮಾಜ ಹೋರಾಟ ಮಾಡಿಕೊಂಡು ನಮ್ದು ಅಂತ ಹೇಳಿಕೊಂಡು ನಾವು ಕೇಳಬಹುದು ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕನ ಹುದ್ದೆಯಲ್ಲಿ ಇದ್ದರು ಯಾವ ಹುದ್ದೆ ಅದು ಮುಖ್ಯಮಂತ್ರಿಯ ನಂತರ ಬರುವಂತಹ ಪ್ರಮುಖ ಹುದ್ದೆಯಲ್ಲಿ ಒಂದದು ವಿರೋಧ ಪಕ್ಷದಲ್ಲಿ ಮೊದಲನೇ ಹುದ್ದೆಯ ಸ್ಥಾನಮಾನ ದರ್ಜೆ ಅದು ಹುದ್ದೆಯೇ ಅದು ಇನ್ನೀ ಸಮಾಜಕ್ಕೆ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ ಯಾಕೆ ಬೇರೆಯವರು ಇರಲಿಲ್ವ ಅಲ್ಲಿ ಬಿಲ್ಲವ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳಿಕೊಂಡು ಅಕಸ್ಮಾತ್ ಏನಾದರೂ ಕೊಟ್ಟಿದ್ರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಒಳಗಡೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಹುದ್ದೆಯನ್ನು ವ್ಯವಸ್ಥೆ ಬಹಳ ಇದರಿಂದ ಪ್ರಾಮಾಣಿಕ ನಿರ್ವಹಣೆ ಮಾಡಿದಂತಹ ಬಿ ಎನ್ ಶಂಕರ್ ಪೂಜಾರಿ ಅವರಿದ್ದರು ಉಪಾಧ್ಯಕ್ಷ ಆಗಿದಂಥ ಒಂದು ಕಾಲದಲ್ಲಿ ಆಗಿದ್ದಂಥ ಇವರು ನಮ್ಮ ಗೀತಾಂಜಲಿ ಸುವರ್ಣ ಅವರಿದ್ದರು ಶಿಲ್ಪಾ ಸುವರ್ಣವರಿದ್ದರು ನಗರಸಭೆ ಅಧ್ಯಕ್ಷ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ ಕಿರಣ್ ಕುಮಾರ್ ಅವರಿದ್ದರು ಚಿಕ್ಕಮಗಳೂರಲ್ಲಿ ರಾಜಪ್ಪ ಅವರಿದ್ದರು ಕೊಡ್ಬೋದಿತ್ತಲ್ಲ ಸತ್ಯನನ್ನು ಬಿಟ್ಟುಬಿಡಿ ಸತ್ಯ ಕೊಡ್ಲಿಕ್ಕೆ ಆಗೋದೇ ಇಲ್ಲ ಸತ್ಯ ಮಾತನಾಡ್ತಾನೆ ಸತ್ಯ ನೇರ ಹೇಳ್ತಾನೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಾನು ಏನು ಹೇಳಿದ್ದೆ ಆ ಮಾನಸಿಕತೆಯಲ್ಲೂ ಇದ್ದರು ಅದೇ ಕಾರಣಕ್ಕೋಸ್ಕರ ಇವತ್ತು ಕೊಟಾಶ್ರೀನಸ್ಪು ಜರೂರಿಗಾಯಿತು ಆದರೆ ಸಮಾಜಕ್ಕೆ ಬಹಳ ದೊಡ್ಡ ಅನ್ಯಾಯ ಆಯಿತು ಬಹಳ ದೊಡ್ಡ ಅನ್ಯಾಯ ಅನ್ಯಾಯಿತು ಒಂದು ಎಂ ಪಿ ಕ್ಷೇತ್ರ ಸಿಕ್ಕಿರ್ಬೋದು ಎರಡು ಹುದ್ದೆಯನ್ನು ಕಳ್ಕೊಂಡು ಎರಡು ಸ್ಥಾನವನ್ನು ಕಳ್ಕೊಂಡಿತ್ತು ಸಮಾಜ ಬೇರೆಯವರಿಗೆ ಕೊಟ್ಟಿದ್ರೆ ಅದು ಸಮಾಜ ಕೊಟ್ಟ ಕೊಡುಗೆ ಅಂತ ಹೇಳ್ಬೋದಾಗಿತ್ತು ಆದರೆ ಲಾಭಕ್ಕಿಂತ ಹೆಚ್ಚು ಅನ್ಯಾಯ ಆಯಿತು ಉಡುಪಿಯಲ್ಲಿ ಕೊಟ್ಟ ಕಾರಣದಲ್ಲಿ ಜಾತಿಯಾಗಬೇಕು ದುರ್ದೈವ ಇವತ್ತು ಅದೇ ಆಗ್ತಾ ಇದೆ ಹೇಳಲಿಕ್ಕೆ ಹಿಂದುತ್ವ ಹೇಳ್ತಾರೆ ದುರ್ದೈವ ಜಾತಿ ಮಾನದಂಡ ಒಂದು ಬಂಟ ಸಮಾಜಕ್ಕೆ ಒಂದು ಬಿಲ್ಲವ ಸಮಾಜಕ್ಕೆ ಮೊನ್ನೆಂತೂ ಒಂದು ಮಾತು ಬಂತು ಸಂಘದ ಪರಿವಾರದ ಜಿಲ್ಲೆಯ ಸಭೆಯಲ್ಲಿ ಒಬ್ಬರು ಪ್ರಮುಖರು ಹೇಳ್ತಾರಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂಟ ಸಮಾಜಕ್ಕೆ ಎಂ ಪಿ ಸ್ಥಾನಮಾನ ಕೊಡದಿದ್ದರೆ ಪಕ್ಷ ಸೋಲ್ತದೆ ಅಂತ ಹೇಳಿಕೊಂಡು ಅವರು ಬಂಟ ಸಮಾಜದ ಮೇಲೆ ಅಪವಾದ ಹಾಕಿದ್ರೆ ಏನು ಅಂತೇಳಿ ಗೊತ್ತಿಲ್ಲ ನನಗೆ ಕೊಡದಿದ್ರೆ ಸೋಲಿಸ್ತಾರೆ ಅಂತ ಹೇಳಿ ಅಪವಾದ ಹಾಕಿದರೆ ಏನು ಅಂತ ಹೇಳಿ ಗೊತ್ತಿಲ್ಲ ಆದರೆ ಬಂದಿರೋ ಮಾತು ಒಳಗಡೆ ಇದ್ದವರು ನಮಗೆ ಹೇಳಿದ ಮಾತು ಇದು ಅದನ್ನು ತಾವು ಹೇಗೆ ವಿಶ್ಲೇಷಣೆ ಮಾಡ್ತೀರ ಹಾಗೆ ನಾನು ಅದನ್ನು ವಿಶ್ಲೇಷಣೆ ಮಾಡೋದಿಲ್ಲ ಜಾತಿಯ ಮಧ್ಯೆಯಲ್ಲಿ ನಡೆಯುವಂಥ ಚುನಾವಣೆಯ ಆದರೆ ಇವತ್ತು ಸಾಮಾಜಿಕ ನ್ಯಾಯ ಅಂತ ಏನು ಹೇಳುತ್ತಾರೆ ಯಡಿಯೂರಪ್ಪನವರು ಮಾತು ಎತ್ತಿದ್ರೆ ಸರ್ವರಿಗೂ ಸಮ ಪಾಲು ಸರ್ವರಿಗೂ ಸಮ ಬಾಳು ಅಂತ ಹೇಳ್ತಾರೆ ಇಪ್ಪತ್ತೈದು ಕ್ಷೇತ್ರದಲ್ಲಿ ಯಾವ್ಯಾವ ಸಮಾಜಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅಂತ ಏನಾದ್ರು ತಮ್ಮ ಹತ್ರ ಇದೆಯಾ ಮಧ್ಯಮ ದೊರೆತ ಅದನ್ನು ತೆಗಿಬೇಕಲ್ಲ ಕಾಂತರಾಜ್ ಆಯೋಗದ ಜನಗಣತಿ ಜಾರಿ ಬಂತು ಎಷ್ಟು ಸರಿ ಎಷ್ಟು ತಪ್ಪಿದೆ ಅದನ್ನು ವಿಶ್ಲೇಷಣೆ ಮಾಡೋದಿಲ್ಲ ನಮ್ಮ ಸಮಾಜದ್ದು ಹದಿನೈದು ಲಕ್ಷ ಪುಟ್ಟ ಅದು ವಾಸ್ತವ ಜನಸಂಖ್ಯೆ ಅಲ್ಲ ಹನ್ನೆರಡು ಲಕ್ಷ ಇಲ್ಲಿ ನಾಲ್ಕು ಕ್ಷೇತ್ರದಲ್ಲಿ ಮತದಾರರಿದ್ದಾರೆ ಇದ್ದಾರೆ ಅರವತ್ತು ಲಕ್ಷ ಜನಸಂಖ್ಯೆ ಅಂತ ಹೇಳಿರುವಂತಹ ಲಿಂಗಾಯತ ಸಮಾಜದ ಒಂಬತ್ತು ಅಭ್ಯರ್ಥಿಗಳಿಗೆ ಒಂಬತ್ತು ವ್ಯಕ್ತಿಗಳಿಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಒಂಬತ್ತು ವ್ಯಕ್ತಿಗಳಿಗೆ ಒಂದು ಕೋಟಿಗಿಂತ ಅಧಿಕ ಇರುವಂತಹ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಐದು ಆರೂನೇ ಕ್ಷೇತ್ರ ಸಿಕ್ಕಿರುವಂಥದ್ದು ಹಿಂದುಳಿದ ವರ್ಗ ಇನ್ನೂರು ಜಾತಿ ಸಮಾಜಗಳಿದೆ ಒಬಿಸಿ ಮತ್ತು ಇಬಿಸಿಯಲ್ಲಿ ಪ್ರಮುಖ ಮೂರು ಸಮಾಜ ಕುರುಬರು ನಮ್ಮ ನಾರಾಯಣಗುರು ಸಮಾಜ ಮೊಗವೀರ ಸಮಾಜ ಜಾತಿ ಅವರ ಜನಸಂಖ್ಯೆ ಅವರು ಕೊಟ್ಟಿರುವ ಅಂಕಿಅಂಶ ಪ್ರಕಾರ ಈ ಮೂರು ಸಮಾಜದ್ದು ಎಪ್ಪತ್ತು ಲಕ್ಷ ಇದೆ ಬ್ರಾಹ್ಮಣ ಸಮಾಜ ಹದಿನೈದು ಲಕ್ಷ ಅಂತ ಜನಸಂಖ್ಯೆ ಕೊಟ್ಟಿದೆ ಆಯೋ ಇದು ಆಯೋಗ ವರದಿಯಲ್ಲಿ ಕೊಟ್ಟಿರುವಂಥ ಮೂರೇ ಸಮಾಜ ಎಪ್ಪತ್ತು ಲಕ್ಷ ಜನಸಂಖ್ಯೆ ಆಗುವಂತಹ ಇನ್ನೂರು ಜಾತಿ ಸಮಾಜ ಇರುವಂತಹ ಓಬಿಸಿ ಬಿಸಿ ಗಳಿಗೆ ಸಿಕ್ಕಿರೋದು ಬರೀ ಮೂರು ಕ್ಷೇತ್ರ ಬ್ರಾಹ್ಮಣ ಸಮಾಜಕ್ಕೆ ಹದಿನೈದು ಲಕ್ಷ ಜನಸಂಖ್ಯೆ ಇರುವವರಿಗೂ ಮೂರು ಕ್ಷೇತ್ರದಲ್ಲಿ ಅವಕಾಶ ಸಿಕ್ಕಿದೆ ಅರವತ್ತು ಲಕ್ಷ ಇರುವವರಿಗೆ ಒಂಬತ್ತು ಕ್ಷೇತ್ರಗಳಲ್ಲಿ ಅವಕಾಶ ಸಿಕ್ಕಿದೆ ಒಕ್ಕಲಿಗ ಸಮಾಜಕ್ಕೆ ನಾಲ್ಕು ಐದು ಏನೇ ಸಿಕ್ಕಿದೆ ಯಾವ ಸಾಮಾಜಿಕ ನ್ಯಾಯ ಇಲ್ಲಿ ಜಾತಿ ಲೆಕ್ಕ ಮಾಡಿದ್ದು ಜಾತಿವಾರ ಇದು ಸಿಕ್ಕಿರೋದು ಅಥವಾ ಹಿಂದುತ್ವದ ಆಧಾರದ ಮೇಲೆ ಸಿಕ್ಕಿರುವುದು ಇದು ಕಾಂಗ್ರೆಸ್ ಅಲ್ಲೂ ಬಹಳ ವ್ಯತ್ಯಾಸ ಇಲ್ಲ ಅಲ್ಲಿ ಒಕ್ಕಲಿಗ ಸಮಾಜ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ ಲಿಂಗಾಯತ ಸಮಾಜಕ್ಕೆ ಐದಾರು ಸೀಟು ಕೊಟ್ಟಿದ್ದಾರೆ ಅಲ್ಲೂ ಈಡಿಗ ಸಮಾಜಕ್ಕೆ ನಮ್ದು ಇಪ್ಪತ್ತಾರು ಸಮಾಜಕ್ಕೆ ಎರಡು ಸ್ಥಾನದಲ್ಲಿ ಅವಕಾಶ ಕೊಟ್ಟಿದ್ದಾರೆ ಒಟ್ಟು ಓಬಿಸಿಗೆ ನಾಲ್ಕು ಕಡೆ ಐದು ಕಡೆಯನ್ನು ಕೊಟ್ಟಿದ್ದಾರೆ ಹಾಗಾದ್ರಲ್ಲಿ ಯಾವುದಿಲ್ಲ ಅರ್ಥ ಉಂಟು ಹಿಂದುತ್ವ ಅಂತ ಹೇಳಿದ್ರೆ ಬರೀ ನಾಲ್ಕು ಜಾತಿ ಸಮಾಜವು ಲಿಂಗಾಯತ ಒಕ್ಕಲಿಗ ಬ್ರಾಹ್ಮಣ ಬಂಟ ಇವತ್ತು ಹಿಂದುತ್ವ ಅಂತ ಹೇಳುವ ಸಂಘ ಪರಿವಾರ ಭಾರತೀಯ ಜನತಾ ಪಕ್ಷ ಇದಕ್ಕೆ ಉತ್ತರವನ್ನು ಕೊಡಲೇಬೇಕಾಗ್ತದೆ ಹಿಂದುತ್ವ ಅಂತ ಹೇಳಿದ್ರೆ ಬರೀ ನಾಲ್ಕು ಜಾತಿ ಸಮಾಜ ಇರುವುದು ಅಥವಾ ಸುಮಾರು ಒಂದು ಇನ್ನೂರೈತು ಮುನ್ನೂರು ಸಮಾಜಗಳು ಒಟ್ಟು ಸೇರಿಕೊಂಡು ಇದು ದಲಿತ ಸಮಾಜ ಎಲ್ಲ ಸೇರಿದರೆ ಅದಕ್ಕಿಂತಲೂ ಹೆಚ್ಚಿನ ಸಣ್ಣ ಸಣ್ಣ ಸಮಾಜಗಳಾಗ್ತದೆ ಆ ಎಲ್ಲ ಸಮಾಜಗಳು ಒಟ್ಟು ಸೇರಿಕೊಂಡು ಹಿಂದುತ್ವ ಆಗಿರುವಂಥದ್ದು ಯಾರಿಗೆಲ್ಲಿ ನ್ಯಾಯ ಯಾವುದರ ಆಧಾರದ ಮೇಲೆ ನಡೀತಾ ಇದೆ ನಾನೆಲ್ಲ ಉತ್ತರ ಇವತ್ತು ಭಾರತೀಯ ಜನತಾ ಪಾರ್ಟಿದ ಉತ್ತರ ಕೊಡಬೇಕಾಗಿದೆ ಅವರೇ ಮೊನ್ನೆ ಕೊಟ್ಟಿರುವಂತಹ ಸೀಟುಗಳ ಆ ಹಂಚಿಕೆಯ ಆಧಾರದ ಮೇಲೆ ಒಂದು ಇಲ್ಲಿ ಸ್ಪಷ್ಟ ಹೇಳಲಿಕ್ಕೆ ಬಯಸ್ತೇನೆ ನಾನು ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಇಲ್ಲ ಬರೀಲಿ ತಾವು ಮೊನ್ನೆ ವಿಧಾನಸಭಾ ಚುನಾವಣೆ ತನಕ ಇಲ್ಲಿ ಬಿ ಎಲ್ ಪಿ ಇತ್ತು ಬಿ ಎಲ್ ಸಂತೋಷ್ ಪಾರ್ಟಿ ಇತ್ತು ಈಗ ಇಲ್ಲಿ ಬಿ ಎಸ್ ಪಿ ಇದೆ ಬಿ ಎಸ್ ಯಡಿಯೂರಪ್ಪ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಇಲ್ಲ ಯಾರು ಅವರ ಹಿಂದೆ ನೆತ್ತಾಡ್ತಾರೆ ಅವರು ಬಕೆಟ್ ಹಿಡಿತಾರೆ ಅವರ ಜೊತೆಯಲ್ಲಿ ಗುರುತಿಸ್ಕೊಳ್ತಾರೆ ಏನೇ ಹೇಳಿದ್ರು ಜೈ ಅಂತ ಹೇಳಿಕೊಂಡು ಹೋಗ್ತಾರೆ ಅವರಿಗೆ ಅವಕಾಶ ಆಗ್ತಾ ಇದೆ ಯಾರ ಕೈ ಮೇಲ್ಗೈ ಆಗ್ತದೆ ಆ ಆ ಗುಂಪಿನವರಿಗೆ ಅವರಿಗೆ ಅವಕಾಶ ಆಗ್ತಾ ಇದೆ ಹಾಗಂತ ಹೇಳಿಕೊಂಡು ಕಾಂಗ್ರೆಸ್ ಕೂಡ ಈ ಸಮಾಜಕ್ಕೆ ನ್ಯಾಯ ಕೊಟ್ಟಿದೆ ಅದು ಪೂರ್ತಿ ಕೊಟ್ಟಿಲ್ಲ ಹಾಗಾಗಿ ಇವತ್ತು ಮೂರು ಕ್ಷೇತ್ರ ನಮಗೇನಿಲ್ಲ ಅವಕಾಶ ಸಿಕ್ಕಿದೆ ಇದನ್ನು ಗೆಲ್ಲಿಸುವ ಮುಖಾಂತರ ಈ ಸಮಾಜಗಳಿಗೆ ಕೇವಲ ನಮ್ಮ ನಾರಾಯಣಗುರು ಸಮಾಜ ಇಪ್ಪತ್ತಾರು ಪಂಗಡ ಮಾತ್ರ ಅಲ್ಲ ಇನ್ನುಳಿದ ಹಿಂದುಳಿದ ವರ್ಗದ ಸಮಾಜಗಳು ಯಾವ ಸಣ್ಣ ಸಣ್ಣ ಸಮಾಜಗಳು ಯಾರಿದ್ದಾರೆ ಅವರಿಗೂ ಶಕ್ತಿಯನ್ನು ತುಂಬಿಸುವುದಕ್ಕೋಸ್ಕರ ಅವರಿಗೂ ಧೈರ್ಯವನ್ನು ತುಂಬಿಸುವುದಕ್ಕೋಸ್ಕರ ನಾವಿವತ್ತು ಪ್ರಯತ್ನ ಮಾಡಲೇಬೇಕಾಗಿದೆ ನಿಜವಾದ ಹಿಂದುತ್ವ ಏನು ಸಾಮಾಜಿಕ ನ್ಯಾಯ ಅಂತ ಏನು ಹೇಳ್ತಾರೆ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತ ಹೇಳ್ತಾರೆ ಅತ್ಯಂತ ಕಟ್ಟಕಡೆಯ ವ್ಯಕ್ತಿ ಕೂಡ ಅತ್ಯಂತ ಕಟ್ಟಕಡೆಯ ಸಮಾಜ ಕೂಡ ಸ್ವಾಭಿಮಾನದಿಂದ ಬದುಕುವಂತಹ ಸ್ಥಿತಿ ನಿರ್ಮಾಣ ಆಗಬೇಕು ಅಂತ ಹೇಳ್ತಾರೆ ಸಶಕ್ತ ಆಗಬೇಕು ಅಂತ ಹೇಳ್ತಾರೆ ಆ ಕಡೆಗೆ ಇವತ್ತು ಹೆಜ್ಜೆ ಇಡಿಬೇಕಾದಂತ ಅವಶ್ಯಕತೆ ಇದೆ ಅದು ಆಗಬೇಕಿದ್ದರೆ ಹಿಂದುಳಿದ ವರ್ಗಕ್ಕೆ ಸಿಕ್ಕಿರೋಂಥ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ನಮ್ಮ ಸಮಾಜಕ್ಕೆ ಸಿಕ್ಕಿರೋ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಅದನ್ನು ಗೆಲ್ಲಿಸುವ ಮುಖಾಂತರ ಈ ಎಲ್ಲ ಸಮಾಜಗಳಿಗೆ ಶಕ್ತಿಯನ್ನು ತುಂಬಿಸಬೇಕು ಅನ್ನೋ ನಿರ್ಣಯನಿಟ್ಟುಕೊಂಡು ಇವತ್ತೇನು ಗುರುಗಳು ನಮಗೆ ಹೇಳಿದ್ದಾರೆ ಆ ತತ್ವ ಸಿದ್ಧಾಂತದ ಅಡಿಯಲ್ಲಿ ಇವತ್ತು ನಾವು ಸಮಾಜಕ್ಕೋಸ್ಕರ ಕೆಲಸ ಮಾಡೋದು ಅಂತ ಹೇಳಿಕೊಂಡು ತೀರ್ಮಾನ ಮಾಡಿಕೊಂಡು ಹೊರಟಿದ್ದೇವೆ